ಬೇರೆ ಬೇರೆ ಕಾಂಗ್ರೆಸ್ನ ಮುಖಂಡರುಗಳು ಅವ್ರು ಗೆದ್ದಂತ ರಾಜ್ಯಗಳಲ್ಲಿ ಇ ವಿ ಎಂ ಸರಿ ಇರುತ್ತೆ ಅವ್ರು ಸೋತಂತ ರಾಜ್ಯಗಳಲ್ಲಿ ಇ ವಿ ಎಂ ಸರಿ ಇರಲ್ಲ ಅದು ಸರಿ ಇಲ್ಲ ಅನ್ನೋದಾದ್ರೆ ಮೊನ್ನೆ ಏನು ಕರ್ನಾಟಕ ರಾಜ್ಯದಲ್ಲಿ ಇವ್ರು ಗೆದ್ದಿದ್ದಾರೆ ಅದು ಸರಿ ಇಲ್ಲ ಅಂತ ಅರ್ಥ ಅದಕ್ಕೋಸ್ಕರ ಇವರೆಲ್ಲ ಇ ಅನ್ನ ಬದಲಾಯಿಸಿ ಬ್ಯಾಲೆಟ್ ಪೇಪರ್ ನೀಡಬೇಕು ಅಂತ ಹೇಳ್ಬಿಟ್ಟು ಏನು ಹೇಳ್ತಾ ಇದಾರೆ ಅದ್ರ ಬಗ್ಗೆ ಸನ್ಮಾನ್ಯ ಅವರದೇ ಗೃಹ ಸಚಿವರು ಪರಮೇಶ್ವರ್ ಅವರು ಹೇಳಿದ್ದಾರೆ ಏ ನಾವ್ ಹಿಂದೆ ಎಲ್ಲ ನೋಡ್ತಾ ಇದ್ರೆ ಸತ್ತವರದವ್ರೆಲ್ಲ ಓಟ್ಗಳು ಹಾಕೊಂಡು ಇದ್ರೆ ನಾವೇ ಹೊತ್ಕೊಂಡ್ಬಿಡ್ತಾ ಇದ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತೇನು ವೋಟ್ ಬ್ಯಾಂಕ್ ರಾಜಕಾರಣ ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇದಾರೆ ಕಾಂಗ್ರೆಸ್ ಸತ್ತೋಗಿರೋ ಹೆಸರಲ್ಲಿ ನಮ್ಮ ಕೋಲಾರಲ್ಲೂ ಟೌನಲ್ಲೂ ಒಟ್ಗಳಾಗಿತ್ತು ಹಳೆ ಡಿ ಸಿ ಏನಿಲ್ಲಿದ್ರು ಅವ್ರದೇ ಆದ ಒಬ್ಬ ತಹಶೀಲ್ದಾರ್ನ ಶ್ರೀನಿವಾಸ್ಪುರ್ಗೆ ಹಾಕೊಂಡು ಅವ್ರನ್ನ ಟೋಟಲ್ ಡಿಸ್ಟಿಕ್ಕಲ್ಲಿ ಎಲೆಕ್ಷನ್ ಇನ್ಚಾರ್ಜ್ಗೆ ಹಾಕಿ ಅವ್ರ ಹೆಸರುಗಳು ಹೇಳಲ್ಲ ನಿಮಗೂ ಗೊತ್ತು ಪ್ರತಿಯೊಂದು ತಾಲೂಕುಗಳಲ್ಲೂ ಯಾರ್ಯಾರು ಮದುವೆ ಮಾಡ್ಕೊಂಡು ಬೆಂಗ್ಳೂರ್ಗೆ ಹೋಗಿದ್ದಾರೆ ಪ್ರಜಾ ಟೌನ್ಗೆ ಹೋಗಿದ್ದಾರೆ ಡಿ ಕೆ ಎಳ್ಳಿಗೆ ಹೋಗಿದ್ದಾರೆ ಕೆ ಜಿ ಎಳ್ಳಿಗೆ ಹೋಗಿದ್ದಾರೆ ಬೇರೆ ಬೇರೆ ಜಾಗ ಶಿವಾಜಿನಗರಕ್ಕೆ ಹೋಗಿದ್ದಾರೆ ಅಂತವ್ರು ಮದುವೆ ಮಾಡ್ಕೊಂಡು ಹೋಗಿದ್ದಾದ್ಮೇಲೂ ಬೆಂಗಳೂರಲ್ಲೂ ಓಟು ಇಲ್ಲಿನೂ ಓಟು ಯಾರ್ಯಾರು ಸತ್ತೋಗಿದ್ದಾರೆ ಒಬ್ಬರದೂ ಆ ಕಮ್ಯುನಿಟಿಯಲ್ಲಿ ಡಿಲೀಟ್ ಮಾಡಿಲ್ಲ ಈ ಇ ವಿ ಎಮ್ ಅನ್ನೋದನ್ನ ತೆಗೆದಾಕ್ಬಿಟ್ಟು ನಾವು ಬ್ಯಾಲೆಟ್ ಆಗೋದ್ರೆ ನಾವು ಮಗಕ್ಕೆ ಇದಾಕೊಂಡು ಹೋಗಿ ಸತ್ತೋಗಿರ ಹೆಸರಲ್ಲೆಲ್ಲ ಯಾವ ತರ ಓಟ್ಗಳು ಗುತ್ಕೊಳ್ತಾ ಇದ್ದಾರೆ ಆ ತರ ಗುತ್ಕಂಡೆಲ್ಲ ನಾವು ಗೆಲ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಅವರು ತೀರ್ಮಾನ ಮಾಡಿರೋದ್ರಿಂದ ಇವತ್ತಿನ ಮಾಡ್ರನ್ ಯುಗದಲ್ಲಿ ದೇಶ ಬದಲಾಗಿದೆ ಫೈ ಜಿ ಇದೆ ಈಗ ಇಂಥ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ರಾಷ್ಟ್ರಗಳಲ್ಲೂ ವಿ ಎಂ ಇದೆ ಸಣ್ಣ ಸಣ್ಣ ರಾಷ್ಟ್ರಗಳಲ್ಲೂ ಇ ವಿ ಎಂ ಇದೆ ಅದ್ರ ಬಗ್ಗೆ ಏನಾದ್ರು ಇದ್ರೆ ನೀವು ಅಬ್ಜೆಕ್ಷನ್ ಆಗ್ಬೇಕು ಅಂತ ಹಾಕ್ಬೋದು ಹೇಳ್ಬಿಟ್ಟು ಹೇಳಿದಾಗ ಅವರ ಸರ್ವೋಚ್ಚ ನಾಯಕರಾದಂತ ರಾಹುಲ್ ಗಾಂಧಿ ಅಂಡ್ ಟೀಮು ಕಪಿಲ್ ಸಿಬ್ಬಾಲು ಇವರೆಲ್ಲ ಸೇರಿ ಕೋರ್ಟ್ಗಳಿಗೆ ಹೋಗಿದ್ದಂತ ಸಂದರ್ಭದಲ್ಲಿ ಇ ವಿ ಎಂ ಅನ್ನ ಅಲ್ಲಿ ಚೆಕ್ ಮಾಡಿ ಯಾವುದೇ ರೀತಿಯಾದಂತ ಇದರಲ್ಲಿ ಅಂತ ಹೇಳ್ಬಿಟ್ಟು ಹೇಳಿ ಕೋರ್ಟ್ ಆದೇಶ ಮಾಡಿರೋದ್ರಿಂದ ಅದನ್ನ ತಿಳ್ಕೊಂಡು ಜನಕ್ಕೆ ಓಟ್ ಹಾಕೋದಕ್ಕೆ ಏನು ಅಧಿಕಾರ ಇದೆ ಆ ಓಟ್ಗಳು ಕಾಂಗ್ರೆಸ್ ಕಾಲದಲ್ಲಿ ಕಳ್ಳ ಮತದಾನಗಳು ನಡೀತಾ ಇತ್ತು ಅದು ನಡಿಬಾರದು ಅನ್ನೋ ಲೆಕ್ಕಾಚಾರದಲ್ಲಿ ಈಗ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಏನು ಗೆದ್ದಿದ್ದಾರೆ ಪ್ರಧಾನಮಂತ್ರಿ ಆಗಿದ್ರು ಕೆಲವು ಜಾಗದಲ್ಲಿ ನಮ್ ತುಂಬಾ ಒಳ್ಳೆ ಒಳ್ಳೆ ಲೀಡರ್ಗಳನ್ನು ಸೋತಿರೋಂಥದ್ದು ನೋಡಿದ್ರಿ ಅಲ್ಲಿ ನಾವು ಮನ್ಸ್ ಮಾಡಿದ್ರೆ ಇ ಎಂ ಅನ್ನು ರೆಡಿ ಮಾಡ್ಕೊಬೋದಾಗಿತ್ತಲ್ಲ ಇಲ್ಲೂ ನಾವು ಏನ್ ಬೇಕಾದ್ರೂ ಮಾಡಬಹುದಾಗಿತ್ತಲ್ಲ ಇವ್ರದೇ ಸರ್ಕಾರ ಇತ್ತು ಇವ್ರದೇ ಸರ್ಕಾರದ ಅವಧಿಯಲ್ಲಿ ನಡೆದಂತ ಎಷ್ಟೋ ಚುನಾವಣೆಗಳು ಮೊನ್ನೆ ನಡೆದಿದೆ ಇದರಲ್ಲಿ ಚುನಾವಣೆಗಳು ನಡೆದಂತ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ವೋಟ್ಗಳಾಗಿದೆ ಯಾವ ರೀತಿಯಲ್ಲಿ ಅವ್ರಿಗೆ ಬಂದಿದೆ ಯಾವ ರೀತಿ ನಮ್ಗೆ ಬಂದಿದೆ ಅನ್ನೋ ಲೆಕ್ಕಾಚಾರದಲ್ಲಿ ಅವರ ಸರ್ವೋಚ್ಚ ನಾಯಕರಾದಂತ ರಾಹುಲ್ ಗಾಂಧಿ ಅವರನ್ನ ಬದಲಾಯಿಸಿದ್ರೆ ಕಾಂಗ್ರೆಸ್ಸಲ್ಲಿ ಇರ್ತಕ್ಕಂಥ ವೋಟ್ ಬ್ಯಾಂಕ್ ಮನಸ್ಥಿತಿ ಒಂದು ಕಮ್ಯುನಿಟಿಗೆ ಬಹುಸಂಖ್ಯಾತನ ಬಿಟ್ಟು ಒಂದು ಕಮ್ಯುನಿಟಿಗೆ ರೆಸ್ಪೆಕ್ಟ್ ಕೊಡೋಂಥವುದನ್ನು ಬಿಟ್ಟು ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರು ಈ ದೇಶ ಭಾರತೀಯರು ಕರ್ನಾಟಕದಲ್ಲಿರ್ತಕ್ಕಂಥವುಲ್ಲ ನಮ್ಮವರು ಅನ್ನೋ ಲೆಕ್ಕಾಚಾರದಲ್ಲಿ ನೋಡಿದಾಗ ಮಾತ್ರನೇ ಇ ವಿ ಎಂ ಸರಿ ಅನ್ಸುತ್ತೆ ಅದು ಬಿಟ್ಟು ಅವ್ರ ನಾಯಕರೇ ಸರಿ ಇಲ್ಲ ಅಂದಾಗ ಅಲ್ಲಿ ಓಟ್ಗಳಾಗಲ್ಲ ಆ ವೋಟ್ಗಳಾಗಲ್ಲ ಅಂದಾಗ ಇ ವಿ ಎಂ ಮೇಲೆ ಏನು ಅಂತ ಕೊಲ್ಸಂತ ಇದು ಸರ್ವೇ ಸಾಮಾನ್ಯ ಪ್ರತಿ ಚುನಾವಣೆಯಲ್ಲೂ ಪ್ರತಿ ಚುನಾವಣೆ ಸಂದರ್ಭದಲ್ಲೂ ಇವಾಗ ಏನ್ ಇದು ಮಾಡ್ತಾ ಇದಾರೆ ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಈಗ ನಡೆಯಂತ ಬಿಹಾರ್ ಚುನಾವಣೆಯಲ್ಲೂ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ತಾಯಿ ಮೇಲೆ ಅವರು ಸತ್ತು ಇದ್ದಾರೆ ಅವ್ರ ರಾಜಕಾರಣ ಅನ್ನದ್ರೆ ಏನಂತ ಗೊತ್ತಿಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಜಕಾರಣದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅವ್ರ ಕುಟುಂಬದವ್ರಿಗೆ ಸಂಬಂಧಪಟ್ಟಂಗೆ ಏನು ಅನುಕೂಲ ಮಾಡ್ಕೊಟ್ಟಿಲ್ಲ ಅವರು ಇವತ್ತೂನು ಯಾವ ರೀತಿ ಸಿಂಪಲ್ ಆಗಿ ಜೀವನ ಮಾಡ ಅವೇಳವಾಗಿ ಮಾತಾಡೋದನ್ನು ಇದನ್ನೆಲ್ಲ ನೋಡಿದ್ರೆ ಬಿಹಾರದಲ್ಲಿರ್ತಕ್ಕಂಥ ಜನ ಮಾಧ್ಯಮಗಳ ಮುಂದೆ ಕುತ್ಕೊಂಡು ನೋಡಿ ಅಳ್ತಾ ಇದ್ದಾರೆ ಅವ್ರ ತಾಯಿ ಬಗ್ಗೆ ಎಲ್ಲ ಇಷ್ಟೆಲ್ಲ ಕೀಲಾಗಿ ಮಾತಾಡ್ತಾರಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಹೆಣ್ಣಿಗೆ ಬೆಲೆ ಕೊಡದೆ ಇರ್ತಕ್ಕಂಥವ್ರು ಇವ್ರು ದ್ರೌಪದಿ ಮುರ್ಮು ಅವರಿಗೆ ಬೆಲೆ ಕೊಡದೆ ಇರ್ತಕ್ಕಂಥವ್ರು ಇವರು ನರೇಂದ್ರ ಮೋದಿ ಜಿ ಅವ್ರ ತಾಯಿಗೆ ರಾಜಕೀಯಕ್ಕೆ ಏನ್ ಸಂಬಂಧ ಅವ್ರಿಗೆ ಬೆಲೆ ಕೊಡದೆ ಇರ್ತಕ್ಕಂಥವ್ರು ಇವರು ಬಿಹಾರದಲ್ಲೊಮ್ಮೆ ಸೋಲ್ತಾರೆ ಅಂತ ಆ ಸೋಲಿನ ಹತಾಶೆಯಲ್ಲಿ ಇವತ್ತು ಇ ವಿ ಮೇಲೆ ಗೂಬೆ ಕುಲಿಸ್ತಾ ಇರ್ತಕ್ಕಂಥವ್ದು ಇದು ಸರಿ ಇಲ್ಲ ಹೇಳಿ ನಾನು ಹೇಳಿ